ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಏನಪ್ಪ ಆನ್ಲೈನ್ ಕ್ಲಾಸ್ ಯಾಕೋ ಇಲ್ಲ ಅಂತ ಹೇಳಿ ಕೇಳಿಕತ್ತಿದ್ರಿ. ಹೌದು, ಏನಂದ್ರೆ ಸೋಮವಾರದಿಂದ ಹಿಡಿದು ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಆಗ್ತವೆ, ಗುರುವಾರದವರೆಗೂ ಇರ್ತವೆ. ಅಂದರೆ ಸೋಮವಾರ ಮಂಡೇಯಿಂದ ಹಿಡಿದು ಥರ್ಸ್ಡೇವರೆಗೂ ಕ್ಲಾಸಸ್ ಇರ್ತವೆ. ಸೊ ಕನ್ಫ್ಯೂಸ್ ಆಗಬೇಡ್ರಿ. ನಿನ್ನೆ ಎಲ್ಲ ಕಮೆಂಟ್ನ ಹಾಕಿದ್ರಿ, ಬಟ್ ನೀವು ವೀಡಿಯೋಸ್ನ ನೋಡಿರಿ. ವೀಡಿಯೋಸ್ ಒಳಗೆ ನಾನು ಲೈವ್ ಒಳಗೆ ಹೇಳಿರ್ತೀನಿ ಏನಂದ್ರೆ ಸೋಮವಾರನೇ ಥರ್ಸ್ಡೇ ಅಂತ ಹೇಳಿದ್ದೆ. ಬಟ್ ನೀವು ಲೈವ್ನ ಕಂಪ್ಲೀಟಾಗಿ ನೋಡೋದಿಲ್ಲ, ಬಂದು ಮತ್ತೆ ಮೆಸೇಜ್ ಹಾಕ್ತೀರಿ. ನಾನು ಲೈವಲ್ಲಿ ಕಂಪ್ಲೀಟಾಗಿ ನಿಮ್ಗೆ ಏನೇನು ಹೇಳಬೇಕಲ್ಲ ಎಲ್ಲ ತಿಳಿಸಿರ್ತೀನಿ. ಸೊ ಇನ್ನೊಂದು ಸರಿ ಹೇಳಿಕತ್ತೀನಿ ನಾನು, ಲೈವ್ ಕ್ಲಾಸಸ್ ಸ್ಟಾರ್ಟ್ ಆಗೋದು ಮಂಡೇಯಿಂದ ಥರ್ಸ್ಡೇವರೆಗೂ, ಅದು 1:30ಗೆ ಇರ್ತದೆ. ಸೊ ಯಾರೆಲ್ಲ ಬಂದು ಇವಾಗ ಕಲೀಲಿಕತ್ತಿರಲ್ಲ, ಪೇಪರ್ ಕಟ್ಟಿಂಗ್ ಹಾಕದೇ ಇದ್ದವರು ನನಗೆ ಸೆಂಡ್ ಮಾಡ್ಬೋದು, ನಾನು ನೋಡ್ತೀನಿ. ಇವತ್ತೇನಪ್ಪ ಅಂತಂದ್ರೆ ನಾನು ಬ್ಲೌಸ್ನ ಏನು ಮೊನ್ನೆ ಕಟ್ನ ಮಾಡಿದ್ವಿ ಅಂದ್ರೆ ಪೇಪರ್ ಕಟ್ಟಿಂಗ್ ಏನಾಯ್ತಲ್ಲ ಮೊನ್ನೆ, ಅದರ ಒಂದು ಮೆಜರ್ನ ನಾವು ಯಾವ ರೀತಿ ಒಂದು ಬುಕ್ನ ತೊಗೊಳ್ರಿ. ಬುಕ್ನ ತೊಗೊಂಡು ಈ ರೀತಿ ನೀವು ಅದರದ್ದು ಒಂದು ಕರೆಕ್ಟಾಗಿ ಎಲ್ಲ ಮೆನ್ಷನ್ನ ಮಾಡ್ಬೇಕು, ನಾವು ಎಷ್ಟೆಷ್ಟನ್ನ ತೊಗೊಂಡ್ವಿ, ಇಲ್ಲಿಂದ ಅಳತೆ ಕರೆಕ್ಟಾಗಿ ಬೇಕಲ್ಲ ನಿಮ್ಗೆ. ಅದಕ್ಕೋಸ್ಕರ ನಾನಿವತ್ತು ನಿಮ್ಗೆ ನೋಟ್ಸ್ನ ತೊಗೊಂಡು ಬಂದೀನಿ. ಈ ಒಂದು ನೋಟ್ಸ್ನ ನೀವು ಒಂದು ಬುಕ್ನ ಮಾಡಿಕೊಂಡು ಕರೆಕ್ಟಾಗಿ ಬರ್ಕೋರಿ. Basic ಅಂತೂ ನಿಮ್ಗೆ ಇವತ್ತಿಲ್ಲದೆ ಇದ್ರೂ ಕೂಡ ನಾಳೆ ಹೆಲ್ಪ್ ಆಗೇ ಆಗ್ತದೆ. ಒಂದು ನಾಲೆಜ್ಗೋಸ್ಕರನಾದರೂ ಎಲ್ಲೂ ಬಿಸಾಕ್ದೇನೆ ಈ ಒಂದು ನೋಟ್ಸ್ನ ಒಂದು ಬುಕ್ ತೊಗೊಂಡು ಬರೆದಿಟ್ಕೊಳ್ರಿ. ಈಗ ಒಂದು ನಾನು ಏನೋ ಹೇಳಿಬಿಟ್ಟೆ ನಿಮ್ಗೆ ಇಷ್ಟಿಷ್ಟನ್ನ ತೊಗೊಳ್ರಿ ಅಂತ ಹೇಳಿ, ಆದರೂ ಸ್ವಲ್ಪ ಜನ ಏನಂದ್ರೆ ಸ್ವಲ್ಪ ಕನ್ಫ್ಯೂಸ್ ಆಗಿದ್ರಿ ಮತ್ತು ನಾನು ಲೆಂತ್ನ ಎಷ್ಟು ತೊಗೊಳ್ಬೇಕು, ಭುಜಾನ ಎಷ್ಟು ತೊಗೊಳ್ಬೇಕು ಅಂತ ಕೇಳಿದ್ರಿ. ಅದಕ್ಕೋಸ್ಕರ ನಾನೇನು ಮಾಡಿದೆ ಅಂದ್ರೆ ಒಂದಿಷ್ಟು ನೋಟ್ಸ್ನ ರೆಡಿ ಮಾಡೀನಿ. ಬಟ್ ನಾನು ನಿಮ್ಗೆ ನೋಟ್ಸ್ನ ಕೊಡಲೇಬೇಕಾಗ್ತದೆ, ಇವತ್ತಿಲ್ಲ ಅಂದ್ರೆ ನಿಮ್ಗೆ ನಾಳೆ ಇದು ಹೆಲ್ಪ್ ಆಗೋಕ್ಕೋಸ್ಕರ. ಸೊ ನಾನು ನಿಮ್ಗೆ ನೋಟ್ಸ್ನ ಕೊಡಲೇಬೇಕಾಗ್ತದೆ. ನೋಟ್ಸ್ನ ಕರೆಕ್ಟಾಗಿ ಬರ್ಕೋರಿ. ಹಾಗಿದ್ರೆ ಸ್ಟಾರ್ಟ್ ಮಾಡೋಣ ನಾವು. ಇವತ್ತು ಫಸ್ಟ್ ಫ್ರಂಟ್ ಒಂದು ಶೇಪ್ನ ಏನಂದ್ರೆ ನೋಟ್ಸ್ ಏನಿದೆ ಅಲ್ಲ, ಇದನ್ನು ಸ್ಕ್ರೀನ್ಶಾಟ್ನ ತೆಕ್ಕೊಂಡ್ಬಿಡ್ಬೋದು ನೀವು. ನಾನಿಲ್ಲಿ ತೋರಿಸ್ಲಿಕ್ಕತ್ತೀನಿ. ಇದನ್ನು ನೀವು ನಿಮ್ಮ ಬುಕ್ ಒಳಗೆ ಬರ್ಕೊಳ್ಬೇಕು. ಓಕೆ, ನಾನು ಬರೀ ಇದನ್ನ ರಿಪೀಟ್ ಮಾಡ್ತಿರೋದಿಲ್ಲ, ರಿಪೀಟ್ ಮಾಡ್ಲಿಕ್ಕೆ ಆಗೋದು ಇಲ್ಲ ನನಗೆ. ಇದನ್ನ ಸ್ಕ್ರೀನ್ಶಾಟ್ನ ನೀವು ತಕ್ಕೊಳ್ಬೋದು. ಸೊ ಇದು ಫ್ರಂಟ್ ಸೈಡ್ ನಿಮ್ಗೆ ಗೊತ್ತಿರ್ಬೋದು. ಇದು ನೆಕ್ನ ಉದ್ದ ಎಷ್ಟು ಬಂದದ? 6. ಇಷ್ಟು ನಾವು ಉದ್ದ 6 ತೊಗೊಳ್ತೀವಿ. ಇಲ್ಲಿ ಅರ್ಧ ಇಂಚನ್ನು ಬಿಟ್ಟಿರೋದು. ಓಕೆ, ನಾನು ನಿಮ್ಗೆ ಅದನ್ನು ಕೂಡ ಕಟ್ಟಿಂಗಲ್ಲಿ ತಿಳಿಸಿದೆ. ಇದು 2 ಬಂದರೆ ಇಲ್ಲಿಂದ ಇಲ್ಲಿಗೆ 3 ಬರ್ತದೆ. ಓಕೆ, ಇನ್ನು ಬ್ಲೌಸ್ನ ಉದ್ದ ಬಂದು ಫ್ರಂಟ್ ಸೈಡಿಂದು 12 ಬರ್ತದೆ. ಓಕೆ, ನಾವಿನ್ನು ಕ್ರಾಸ್ ಪಟ್ಟಿ ಲೆಕ್ಕ ಹಿಡ್ದಿಲ್ಲ, ಕ್ರಾಸ್ ಪಟ್ಟಿ ಬಿಟ್ಟು 12 ಉದ್ದ ಬರ್ತದೆ. ಇನ್ನು ಬ್ಲೌಸ್ನ ಒಂದು ಅಗಲ ಅಂದರೆ ಎದೆಯ ಸುತ್ತಳತೆ ಬರೋದು 8ಕ್ಕೆ ಬರ್ತದೆ. ಸೊ 8ಕ್ಕೆ ಒಂದು ಕರೆಕ್ಟಾಗಿ ಮಾರ್ಕ್ನ ಹಾಕ್ಕೊಳ್ರಿ. ನಂತರ ನಮ್ಮ ಒಂದು ಶೋಲ್ಡರ್ ಏನು ಬರ್ತದಲ್ಲ, ಆರ್ಮ್ ಹೋಲ್ದು 1.5 ಇಂಚಷ್ಟು ನಾನು ಡಿಫ್ರೆನ್ಸ್ನ ಹೇಳಿದ್ದೆ ಫಸ್ಟ್. ಇಲ್ಲಿ 1.5, ಇನ್ನು 1 ಇಂಚಿಗೆ ಈ ರೀತಿ ನೀವು ಮಾರ್ಕನ್ನು ಹಾಕ್ಕೊಳ್ರಿ. ಓಕೆ, ಮಾರ್ಜಿನ್ಗೋಸ್ಕರ 2 ಇಂಚನ್ನ ಬಿಟ್ಟಿದ್ದೀರಿ. ಸೊ ಇದನ್ನು ಯಾಕೆ ತೊಗೊಂಡಿದ್ದೀನಿ, ಇದನ್ನು ನೀವು ಹಾಕ್ಕೊಳ್ಳೇಬೇಕು, ಇದು ಯಾಕೆ ಬರುತ್ತೆ ಅಂತ ಹೇಳಿ ನಾನು ಮತ್ತೆ ನೆಕ್ಸ್ಟ್ ಹೇಳ್ತೀನಿ. ಇಷ್ಟು ನೀವು ಕರೆಕ್ಟಾಗಿ ಮಾರ್ಕ್ ಹಾಕ್ಕೊಳ್ರಿ. ಇನ್ನು ಇಲ್ಲೇನು ಬರ್ತದೆ, ಸೊಂಟದ ಒಂದು ಸುತ್ತಳತೆ ಬರುವಂಥದ್ದು 7.5 ಬರ್ತದೆ. ಇದನ್ನು ಒಂದು ಮಾರ್ಕ್ ಹಾಕ್ಕೊಳ್ರಿ. ಇಲ್ಲಿ ಮಾರ್ಜಿನ್ ಬರುವಂಥದ್ದು 2ಕ್ಕೆ ಬರ್ತದೆ. ಈ ರೀತಿ ಯಾಕೆ ನೀವು ತೊಗೊಂಡಿರಿ ಅಂತ ಕೇಳ್ಬೋದು. ನೆಕ್ಸ್ಟ್ ಮತ್ತು ನಾನು ನಿಮ್ಗೆ ಇದನ್ನು ಕ್ಲಾರಿಫೈ ಕೊಡ್ತೀನಿ. ಇದ್ರ ಕರೆಕ್ಟಾಗಿರುವಂಥ ಭುಜದ ಪೂರ್ಣ ಯಾವುದು, ಇಲ್ಲಿಂದ 5 ಬರುತ್ತೆ. ಕೊರಳು 6, ಕೊರಳು 6 ಅಂದರೆ ಸೊ ಇಲ್ಲಿಂದ ರೌಂಡು ನಮ್ಗೆ 6. ಕಂಕುಳದ ಉದ್ದ, ಕಂಕುಳದ ಉದ್ದ ಅಂದರೆ ಇದು 5ಕ್ಕೆ ತೊಗೊಂಡಿರೋದು. ಎದೆಯ ಸುತ್ತಳತೆ, ಎದೆಯ ಸುತ್ತಳತೆ ನಮ್ಗೆ ಬಂದಿರೋದು 8ಕ್ಕೆ ಬಂದದ. ಇನ್ನು ಸೊಂಟದ ಸುತ್ತಳತೆ, ಸೊಂಟದ ಸುತ್ತಳತೆ ಬಂದಿರೋದು 7.5ಗೆ ಬಂದಿರೋದು. ಸೊ ಇಲ್ಲಿಗೆ ಕರೆಕ್ಟಾಗಿ ನಮಗೆ ಬಂದಿರೋದು 7.5ಗೆ, ಇಲ್ಲಿಗೆ 7.5 ಬರುತ್ತೆ. ಇದು ಮಾರ್ಜಿನ್ ಅಂತ ಹೇಳಿ 2ಕ್ಕೆ ಇಲ್ಲಿಗೆ ಇದೇ ಬೇರೆ. ಓಕೆ, ಇದು ಮಾರ್ಜಿನ್ ಇದಷ್ಟೇ. ಇನ್ನು ಮಾರ್ಜಿನ್ ಅಂಚು ಅಂದರೆ ಇದೆ 2. ಬ್ಲೌಸ್ನ ಉದ್ದ ಇಲ್ಲಿ ಬಂದದ ನೋಡಿರಿ 12. ಓಕೆ, ಇನ್ನು ನಂತರ ಬ್ಯಾಕ್ ಸೈಡಿನ ಒಂದು ಮೆಜರ್ಮೆಂಟ್ನು ನೀವು ಸ್ಕ್ರೀನ್ಶಾಟ್ನ ತಕ್ಕೊಳ್ಬೋದು. ತಕ್ಕೊಂಡು ಒಂದು ಬುಕ್ನಲ್ಲಿ ಬರ್ಕೊಳ್ರಿ. ನಾನು ಅಕಸ್ಮಾತಾಗಿ ನಾಳೆ ಕೇಳಿದಾಗ ಇದನ್ನು ನೀವು ಹೇಳಲೇಬೇಕಾಗ್ತದೆ. ಇದನ್ನು ಸೇಮ್ ನೀವು ಭುಜಾನ ಫ್ರಂಟ್ ಸೈಡ್ ಎಷ್ಟು ತೊಗೊಂಡಿರ್ತೀರಿ ಆ ಒಂದು ಭುಜದ ಸೈಜ್ನೇ ಇಲ್ಲೂ ಕೂಡ ಬ್ಯಾಕು ಸೇಮ್ ಬರ್ತದೆ. ಅದ ಭುಜದ ಸೈಜ್ನೇ ಸೇಮ್ ತೊಗೊಂಡ್ರೆ 5 ಬರ್ತದೆ, ಭುಜದ ಪೂರ್ಣ 5. ಇನ್ನು ಕೊರಳು, ಕೊರಳು ಎಷ್ಟು ಬಂದದ, ಇಲ್ಲಿಗಿಂದ ಇಲ್ಲಿಗೆ 9 ನಾನು ತೊಗೊಂಡಿರೋದು. ಇಲ್ಲಿಂದ ಹಾಫ್ ಇಂಚ್ ಬಿಡಬೇಕು ಅಂತ ಹೇಳಿ ಕೊಟ್ಟಿದ್ದೆ ನಿಮ್ಗೆ. ಈ 9 ಇಂಚನ್ನ ಇಲ್ಲಿ ಬರೆದಿದ್ದೀನಿ. ಇನ್ನು ಇಲ್ಲಿಂದ ಇಲ್ಲಿಗೆ 2. ಇನ್ನು ಈ ಒಂದು ಕಂಕುಳದ ಉದ್ದ ಇಲ್ಲಿಗೆ 5. ಇದು ಸೇಮ್ ಇಲ್ಲೇನು ಬಂದಿದೆ ಅಲ್ಲ 5 ಫ್ರಂಟ್ ಸೈಡು, ಇದು ಬ್ಯಾಕ್ನು ಕೂಡ ನೀವು 5ಅನ್ನೇ ತಗೊಳ್ಬೇಕು. ಓಕೆ, ಮಾರ್ಜಿನು ಅಂದರೆ ಅಂಚು, ಈ ಒಂದು ಮಾರ್ಜಿನ್ ಏನು ಫಿಟ್ಟಿಂಗ್ ಲೈನ್ ಅಂತ ಹೇಳ್ತೀವಲ್ವ, ಸೊ ಅದನ್ನು ನಾನು 2 ತೊಗೊಂಡಿರೋದು. ಇಲ್ಲೂ ಸೇಮ್ 2. ಇನ್ನು ಸೊಂಟದ ಸುತ್ತಳತೆ 7.5 ಬಂದಿದೆ ಇಲ್ಲಿಗೆ. ಇದು ನಮಗೆ ಇಲ್ಲಿ ಈ ಒಂದು ನಾವು ಇಲ್ಲಿ ಏನು ಬರುತ್ತೆ ಅಂದರೆ ನಮ್ಗೆ ಸ್ಟಿಚಿಂಗ್ ಬರುತ್ತೆ. ಇಲ್ಲಿ ಒಂದೊಂದು ಇಂಚು ಹೋಗುತ್ತಲ್ಲ, ಹಾಗಾಗಿ ನಾನು ಇಲ್ಲಿ 1 ಇಂಚು ಎಕ್ಸ್ಟ್ರಾ ಜಾಸ್ತಿ ತೊಗೊಂಡಿರೋದು. ಇಲ್ಲಿಗೆ 7.5 ಬರುತ್ತೆ, 1 ಇಂಚ್ ಎಕ್ಸ್ಟ್ರಾ ಇದಕ್ಕೆ ಮಾರ್ಜಿನ್ ಹಾಕೋಕ್ಕೋಸ್ಕರ. ಅಂದರೆ ನಮಗೆ ಫಿಟ್ಟಿಂಗ್ ಹಾಕ್ತೀವಲ್ಲ, ಇಲ್ಲೊಂದು ಲೈನ್ನ ನಾವು ಸ್ಟಿಚ್ಚನ್ನ ಹಾಕ್ತೀವಿ. ಈ ಒಂದು ಏನಂತೀರಿ ನೀವು ಅಂದರೆ ನಾವಿಲ್ಲಿ ಟಕ್ಸ್ನ ಹಿಡಿತೀವಿ, ಹಾಗಾಗಿ ಫೋಲ್ಡ್ ಆಗಿ 1 ಇಂಚ್ ಹೋಗುತ್ತೆ. ಸೊ ಇಲ್ಲಿ ನಾವು ಎಕ್ಸ್ಟೆಂಡ್ ಜಾಸ್ತಿ ತೊಗೊಂಡಿರೋದು 1 ಇಂಚು. ಇಲ್ಲಿಂದ ಇಲ್ಲಿಗೆ ಮಾರ್ಜಿನ್ಗೋಸ್ಕರ ಫಿಟ್ಟಿಂಗ್ ಲೈನ್ ಬರೋದು 2 ಇಂಚ್ ಬೇಕಂದರೆ 2 ಇಂಚ್ ತೊಗೋಬೋದು, ಅಥವಾ ನಿಮ್ಗೆ 1.5 ಇಂಚ್ ಬೇಕಿದ್ದರೆ 1.5 ಇಂಚನ್ನ ತೊಗೊಳ್ರಿ. ಅದರ ಒಂದು ನೋಟ್ಸ್ ಇಲ್ಲದ, ಸೊ ನೀವು ಸ್ಕ್ರೀನ್ಶಾಟ್ನ ತಕ್ಕೊಳ್ಬೋದು. ಓಕೆ, ನಂತರ ಇದೆಲ್ಲ ಆಯ್ತು. ಇವಾಗ ಇನ್ನು ಬರೋದು ನನ್ನ ಕ್ರಾಸ್ ಬೆಲ್ಟ್. ಕ್ರಾಸ್ ಬೆಲ್ಟ್ ಎಲ್ಲಿ ಬರ್ತದೆ, ಇಲ್ಲಿ ಕೆಳಗಡೆ ಈ ಒಂದು ಫ್ರಂಟ್ ಸೈಡಿನ ಕೆಳಗಡೆ ನಾನು ಕ್ರಾಸ್ ಬೆಲ್ಟ್ನ ಹೇಳಿದ್ದೆ. ಆ ಒಂದು ಕ್ರಾಸ್ ಬೆಲ್ಟ್ ಯಾವ ರೀತಿ ಬರ್ತದೆ, ಕ್ರಾಸ್ ಬೆಲ್ಟ್ನ ಉದ್ದ ಏನು ಬರ್ತದೆ, 3.5 ಬರ್ತದೆ. ಓಕೆ, ಇನ್ನು ಅಗಲ ಎಷ್ಟು ತೊಗೊಳ್ಬೇಕು ನಾವು ಅಗಲ ಅಂತಂದಾಗ 9.5. ಸುಮ್ಮನೆ ನಾನು ಒಂದು ನೋಟ್ಸ್ನ ಕೊಡ್ತಿರೋದು, ಇಷ್ಟೇ ಹಾಕ್ಕೊಳ್ಳಿ ಅಂತ ಏನಿಲ್ಲ. ನಿಮ್ಮ ಸೊಂಟದ ಸುತ್ತಳತೆ ನಾನು ಮುಂದೆ ಹೇಳ್ಕೊಡ್ತೀನಿ.
ಇನ್ನು ಹಿಂಗೆ ನಾವು ಡೌನ್ ತೊಗೊಂಡಾಗ ಎಷ್ಟು ತೊಗೊಳ್ಬೇಕು, ಈ ಡೌನ್ ಇಲ್ಲಿಂದ ಹಿಡಿದು ಇಲ್ಲಿಗೆ ಅರ್ಧಕ್ಕೆ ತೊಗೊಳ್ಳಿ, ಅಂದರೆ ಅರ್ಧ ಇಂಚ್ ಅಷ್ಟೇ ಬರಬೇಕು. ಅರ್ಧ ಇಂಚಿಗೆ ಡೌನ್ ಮಾಡಿಕೊಂಡು ಈ ರೀತಿ ತೊಗೊಳ್ಳಿ, 3 ಇಂಚಿಗೆ ಅದು ಕರೆಕ್ಟಾಗಿ ಬಂದು ಇಲ್ಲಿ ಅಲ್ಲಿ ಕನೆಕ್ಟ್ ಆಗಬೇಕು. ಓಕೆ, ಇನ್ನು ನಂತರ ತೋಳಿನ ಒಂದು ಇದರಲ್ಲಿ ಏನು ನೋಟ್ಸ್ ಬರಲ್ಲ, ಒಂದು ಕಾಮನ್ ಸೆನ್ಸ್ ಅಷ್ಟೆ, ನಮ್ಗೆ ಎಷ್ಟಕ್ಕೆ ಎಷ್ಟು ಅದು ಜಾಸ್ತಿ ನೋಟ್ಸ್ ಬೇಕಾಗಲ್ಲ ಅಂತ ನಾನು ಹೇಳಲಿಲ್ಲ. ಇದರೆಲ್ಲ ನೀವು ಬರ್ಕೊಂಡ್ಬಿಡ್ರಿ. ಇನ್ನು ನೆಕ್ಸ್ಟ್ ಬರುವಂಥದ್ದು ತೋಳು. ತೋಳಿನ ಒಂದು ಉದ್ದ 6 ಇಂಚು. ಇನ್ನು ಅಗಲ ಬರೋದು ಅಂದರೆ ನಿಮ್ಮ ಕಂಕುಳದ ಉದ್ದ ಏನು ಬರ್ತದಲ್ಲ, ಸೊ ಪೂರ ರೌಂಡ್ ಬರುವಂಥದ್ದು 8ಕ್ಕೆ ನಾನಿಲ್ಲಿ ಒಂದು ಲೈನನ್ನು ಹಾಕ್ಕೊಂಡಿರೋದು. ನಂತರ ಮಾರ್ಜಿನ್ ಅಂತ ಹೇಳಿ 2 ಇಂಚು. ನೆಕ್ಸ್ಟ್ ಏನಂದರೆ ಇಲ್ಲಿಂದ ಹಿಡಿದು 8 ತೊಗೊಂಡಿದ್ದೀವಿ, ಇಲ್ಲಿಗೂ ಕೂಡ 8 ಬರುತ್ತೆ. ಇದರ ಮಿಡ್ಲ್ ಪಾಯಿಂಟ್ 8, ಮಿಡಲ್ ಪಾಯಿಂಟ್ ಅಂತ ಕೊಟ್ಟೆ ನೋಡಿರಿ, ಕರೆಕ್ಟ್. ಇದ್ರ ಮಿಡ್ಲ್ ಎಲ್ಲಿ ಬರುತ್ತೆ, 4 ಬರುತ್ತೆ. ಸೊ 4ಕ್ಕೆ ನೀವು ಮಿಡ್ಲ್ ಪಾಯಿಂಟ್ ಅಂತ ಹೇಳಿ ಬರ್ಕೊಳ್ಬೋದು. ಸೊ ಮಾರ್ಜಿನ್ನು 2 ಇಂಚು. ಓಕೆ, ಇನ್ನು ಸ್ಲೀವ್ಸದ್ದು ನೀವು ಬೇಕಿದ್ರೆ ಒಂದು ಸ್ಕ್ರೀನ್ಶಾಟ್ನ ತಗೊಂಡ್ಬಿಡ್ರಿ. ಇನ್ನು ನಂತರ ನೋಡಿರಿ, ಯಾಕೆ ನನಗೆ ಈ ಥರ ಆಯ್ತಿದು ಹೇಳಿದೆ ನಿಮಗೆ ಫ್ರಂಟಲ್ಲಿ ಈ ಥರ ಯಾಕೆ ಶೇಪ್ ತೊಗೊಂಡ್ರಿ ನೀವು ಅಂತ ಹೇಳಿ. ಈ ಥರ ಶೇಪ್ ಯಾಕೆ ತೊಗೊಂಡಿದ್ದೀನಿ ಅಂತಂದರೆ ಇವಾಗ ನೀವು ನೋಡ್ಬೋದು ಇಲ್ಲಿ ಏನಂದರೆ ಈ ಥರ ಶೇಪ್ ಬಂದಿರೋದು ಇಲ್ಲಿಗೆ ಇದು. ಓಕೆ, ಬಟ್ ಇದು ಏನಂದರೆ ನಮಗೆ ಇಲ್ಲಿ ಟಕ್ಸ್ ಹಿಡಿದಾಗ 2 ಇಂಚ್ ಬೇಕಾಗುತ್ತೆ. ಇಲ್ಲಿ 1 ಇಂಚ್ ಹೋಗುತ್ತೆ, ಇಲ್ಲಿ 1 ಇಂಚ್ ಹೋಗುತ್ತೆ. ಇದಿಷ್ಟು ನಮಗೂ ಹೋಗಿಬಿಟ್ರೆ ನಮ್ಗೆ ಫಿಟ್ಟಿಂಗ್ ಲೈನ್ ಅಂತ ಬೇಕಲ್ವಾ, ಸೊ ಇಲ್ಲಿ ಹೋಗಿಬಿಡುತ್ತೆ. ಅದಕ್ಕೆ ನಾವು ಎಕ್ಸ್ಟ್ರಾ ತೊಗೋಬೇಕು 2 ಇಂಚ್ನಷ್ಟು. ಇಲ್ಲಿ ಕರೆಕ್ಟ್ ಬರುತ್ತೆ ನಮಗೆ, 7.5ಗೆ ಬರುತ್ತೆ. ಎಕ್ಸ್ಟ್ರಾ 2 ಇಂಚನ್ನ ನಾವು ಇದಕ್ಕೋಸ್ಕರ 2 ಇಂಚನ್ನು ಎಕ್ಸ್ಟ್ರಾ ತೊಗೊಳ್ಬೇಕು. ನಂತರ ಮಾರ್ಜಿನು, ಇದು ಫಿಟ್ಟಿಂಗ್ ಲೈನ್. ಓಕೆ, ನೀವು ಫಿಟ್ಟಿಂಗ್ ಲೈನ್ಗೋಸ್ಕರ 2 ಇಂಚನ್ನ ಮೇಲೆ ಎಷ್ಟು ತೊಗೊಂಡಿರ್ತೀರಿ, ಕೆಳಗೂ 2 ಇಂಚ್ ಬೇಕಂದರೆ 2 ಇಂಚು, 1.5 ಬೇಕಿದ್ದರೆ 1.5 ಇಂಚ್ ತೊಗೊಳ್ಬೋದು. ಇನ್ನು ನಾವು ಇಲ್ಲಿಂದ ಹಿಡಿದು ಇಲ್ಲಿಂದ ಇಲ್ಲಿಗೆ 2.5 ಇಂಚು ಬರುತ್ತೆ, 2.5 ಇಂಚ್ ಇಲ್ಲಿಗೆ ಬರುತ್ತೆ. ಇದು ಏನಂದರೆ ನಿಮ್ಗೆ ಹೇಳಿದ್ದೀನಿ, ಈ ಥರ ನಮ್ಗೆ ಶೇಪ್ ಬರಬೇಕು. ಓಕೆ, ಇದನ್ನು ನಾವು ಎಷ್ಟು ತೊಗೊಳ್ಬೇಕು ಅಂತ ಹೇಳಿ ಮತ್ತೆ ನಾನು ಕನ್ಫ್ಯೂಸ್ ಮಾಡ್ಲಿಕ್ಕೆ ಹೋಗಬೇಡ್ರಿ. ಇದಕ್ಕೆ ಎಷ್ಟಕ್ಕೆ ಬರುತ್ತಲ್ಲ ನೀವು ಈ ಥರ ಕನೆಕ್ಟ್ ಆಗಲಿಕ್ಕೋಸ್ಕರ, ಸೊ ಅಷ್ಟಕ್ಕೆ ನೀವು ತೊಗೊಳ್ಬೋದು. ಓಕೆ, ಒಂದು ನಾರ್ಮಲ್ ಒಂದು Basic ಹಾಕಿರುವಂಥ ಲೈನ್ ನಾನಿದು. ಇನ್ನು ಇಲ್ಲಿಂದ ಇಲ್ಲಿಗೆ ಯಾವ ರೀತಿ ತೊಗೊಳ್ಬೇಕು ಮೇಡಮ್ ಅಂತಲೂ ಕನ್ಫ್ಯೂಸ್ ಆಗ್ತಿದೆ. ಅದಕ್ಕೆ ನಾನು ಏನು ಮಾಡಿದೆ, ಇದನ್ನು ಇಲ್ಲಿಂದ ಹಿಡಿದು ನಾನು ಹಿಂಗೆ ಸ್ಟ್ರೇಟಾಗಿ ಒಂದು ಲೈನ್ನ ತೊಗೊಂಡಿದ್ದೀನಿ. ನಿಮ್ಗೆ ಕನ್ಫ್ಯೂಸ್ ಆಗಬಾರ್ದು, ಎಲ್ಲಿಂದ ತೊಗೊಳ್ಬೇಕು ಏನು ಅಂತ ಕೇಳ್ತೀರಿ. ಅದಕ್ಕೋಸ್ಕರ ನಾನೇನು ಮಾಡಿದೆ, ಇದಕ್ಕೆ ಕನೆಕ್ಷನ್ ಕೊಟ್ಟೆ. ಈ ಥರ ಕನೆಕ್ಷನ್ ಕೊಟ್ಕೊಂಡು ಇಲ್ಲಿಂದ 3 ಇಂಚಿಗೆ ಪಾಯಿಂಟ್ನ ತಗೊಂಡು ಒಂದು 3 ಇಂಚ್ ಅಂತ ಹೇಳಿ ಬರ್ಕೊಂಡ್ಬಿಡಿ. ಇನ್ನು ಇಲ್ಲಿಂದ ಹಿಡಿದು ಈ ಟಕ್ಸ್ದು 2.5 ಬಂದರೆ ಸಾಕು. ಇದು ಎಲ್ಲಿಗೆ ಬರುತ್ತೆ, ಇಲ್ಲಿಗೆ ಕರೆಕ್ಟಾಗಿ ಮಿಡಲ್ ಬರುತ್ತೆ, ಇಲ್ಲಿಂದ ಇಲ್ಲಿಗೆ ಮಿಡಲ್ ಬರುತ್ತೆ. ಇನ್ನು ಇದು ಎಷ್ಟು ಬರುತ್ತೆ ಅಂತ ಕೇಳೋಕ್ಕೆ ಹೋಗಬೇಡಿ, ಒಂದು ಕಾಮನ್ ಆಗಿ ಅದು ಎಷ್ಟು ಬಂದಿರುತ್ತೆ, ಇಲ್ಲಿಂದ ಹಿಡಿದು ಇಲ್ಲಿವರೆಗೂ 12 ಆಗಿ ತೊಗೊಂಡಿರ್ತೀವಿ ನಾವು. ಓಕೆ, ಸೊ ಅದನ್ನ 12ನ ತೊಗೊಂಡಾಗ ನೀವು ಇಲ್ಲಿಂದ ಹಿಡಿದು ಒಂದು 1.5 ಇಂಚಿಗೆ ನೀವು ಇಲ್ಲಿಂದ ಎಷ್ಟು ತೊಗೊಂಡಿರ್ತೀರ ಟಕ್ಸ್ನ, ನಾನು 1.5 ಇಂಚ್ಗೆ ಮೇಲೆ ತೊಗೊಂಡು ಈ ರೀತಿ ತೊಗೊಂಡಿರೋದು. ಬಟ್ ಇವಾಗಲೇ ಏನು ಬೇಡ, ಜಸ್ಟ್ ಒಂದು ನೀವು ಈ ರೀತಿ ಹಿಂಗೆ ಒಂದು ಡ್ರಾಫ್ಟನ್ನು ಹಾಕ್ಕೊಂಡ್ರೆ ನೆಕ್ಸ್ಟ್ ನಾನು ಇದನ್ನ ಇಷ್ಟು ತೊಗೊಂಡೆ, ಇದನ್ನ ಎಲ್ಲಿ ಲೆಸ್ ಮಾಡಿದೆ, ಇದನ್ನ ಮತ್ತೆ ನಾನು ಎಲ್ಲಿ ಇನ್ಕ್ರೀಸ್ನ ಮಾಡಿಕೊಂಡೆ ಅನ್ನೋದನ್ನ ಹೇಳ್ತೀನಿ. ಇದು ಕ್ಲಿಯರ್ ಆಯಿತು ಅಂತ ತಿಳ್ಕೊತೀನಿ ನಾನು, ಇದು ಯಾಕೆ ಈ ಥರ ಬಂದಿತ್ತು ಅಂತ ಹೇಳಿ. ಓಕೆ, ನಾನು ಹಾಗಾಗಿ ಫಸ್ಟಿಗೆ ಏನು ಮಾಡಿದೆ, ಒಂದು ರಫನ್ನು ಹಾಕಿದೆ, ಅದ್ರ ಕನ್ಫ್ಯೂಷನ್ ನಿಮಗೆ ಇದರೊಳಗೆ ಕ್ಲಿಯರ್ ಮಾಡಿದೆ, ಅದು ಕೂಡ ಇವತ್ತು ಕ್ಲಿಯರ್ ಆಯಿತು. ಈ ಒಂದು ನೋಟ್ಸ್ನ ನೀವು ಬರ್ಕೊಳ್ರಿ. ಅಕಸ್ಮಾತಾಗಿ ನಾನು ಇಲ್ಲದೆ ಇದ್ರೂ ನೀವು ಬೇರೆ ಕಡೆ ಎಲ್ಲೇ ಕ್ಲಾಸಿಗೆ ಹೋದರೂ ಇದು ಹೆಲ್ಪ್ ಭಾಳ ಆಗ್ತದೆ. ಇನ್ನು ಆರ್ಮ್ ಹೋಲ್ ಅಂತೂ ಗೊತ್ತಲ್ಲ, ಇಲ್ಲಿ ಕರೆಕ್ಟಾಗಿ ನಾನು 1.5 ಇಂಚ್ ಅಂದರೆ ಬ್ಯಾಕ್ ಸೈಡಿಂದು 1.5 ಇಂಚು, ಇಲ್ಲಿ ಫ್ರಂಟ್ ಏನದ ಅಲ್ಲ ಇದು 1 ಇಂಚು, ಇದು ಬೇಡ. ಓಕೆ, ಇದು ನಮಗೆ ಫ್ರಂಟ್ ಸೈಡ್ ಬೇಡ ಅಂತನ ನಾನು ಹಂಗೆ ಹಾಕಿರೋದು ಇಂಟು ಮಾರ್ಕ್ನ. ಇನ್ನು ಇದೆಲ್ಲ ತಿಳಿಸ್ಕೊಟ್ಟಿದ್ದೀನಿ. ಸೊ ಇದನ್ನು ಹೊರತಾಗಿನೂ ಇನ್ನೂ ಏನಾದರೂ ಕನ್ಫ್ಯೂಷನ್ ಇದ್ದರೆ ಕೇಳ್ಬೋದು. ಕ್ಲಾಸ್ ಅಂತೂ ನಿಮಗೆ ಕ್ಲಾರಿಫೈ ಸಿಕ್ತು ಅಂತ ತಿಳ್ಕೊತೀನಿ. ಕ್ಲಾಸಸ್ ಏನಪ್ಪ ಅಂತಂದರೆ ಇವಾಗ ಸ್ಟಾರ್ಟ್ ಆಗೋದು ಮಂಡೇಯಿಂದ 1:30ಗೆ, ಥರ್ಸ್ಡೇವರೆಗೂ ನಿಮಗೆ ಕ್ಲಾಸ್ಗಳು ಇರ್ತವೆ. ಸೊ ತಪ್ಪದೇನೆ ಜಾಯ್ನ್ ಆಗಿ. ನಾನು ಅಲ್ಲಿಗೆ ಹೋದೆ, ನಾನು ಇಲ್ಲಿಗೆ ಬಂದೆ, ಕ್ಲಾಸ್ನ ಇವತ್ತು ಬಿಟ್ಟೆ, ಆಮೇಲೆ ಏನು ಹೇಳಿರ್ತೀನಲ್ಲ ಲೈವಲ್ಲಿ ಕಂಪ್ಲೀಟಾಗಿ ನೋಡ್ಕೊಳ್ರಿ. ನಾನು ಎಲ್ಲ ಇನ್ಫಾರ್ಮೇಷನು ಹೇಳಿರ್ತೀನಿ, ಮತ್ತೆ ಬಂದು ಕಮೆಂಟ್ ಹಾಕ್ತೀರಾ ಏನಂದರೆ ಕ್ಲಾಸ್ ಇಲ್ವಾ ಅಂದಾಗ ನನಗೆ ತಲೆನೋವು ಬರುತ್ತೆ. ಓಕೆ, ನಾನು ಕರೆಕ್ಟಾಗಿ ಲೈವಲ್ಲೆಲ್ಲ ಮೆನ್ಷನ್ ಮಾಡಿರ್ತೀನಿ, ಲೈವ್ ನಾಳೆ ಇರುತ್ತೋ ಇಲ್ವೋ. ಅಕಸ್ಮಾತಾಗಿ ನಿಮ್ಗೆ ಅದು ಗೊತ್ತಾಗದೇ ಇದ್ದಾಗ ನೀವು ಬಂದು ಪರ್ಸ್ನಲಾಗಿ ಈಗ ಬೇರೆ ಇನ್ಸ್ಟಾಗ್ರಾಮ್ ಒಳಗಾಗಿರ್ಬೋದು, ಆ ಥರ ನೀವು ಒಂದು ಕಮೆಂಟನ್ನು ಹಾಕಿದರೆ ನಾನು ಇದನ್ನು ತಿಳಿಸ್ಕೊಡ್ತೀನಿ. ಇದೆಲ್ಲ ನಿಮಗೆ ನೋಟ್ಸ್ನ ಹೆಲ್ಪ್ ಆಗಲಿ ಅಂತ ಕೊಟ್ಟಿರೋದು, ಬರೆದು ಇಟ್ಕೊಳ್ರಿ. ಇದನ್ನು ಕೂಡ ನಾನು ನಿಮ್ಗೆ ತಿಳಿಸ್ಕೊಟ್ಟಿನಿ. ಈ ರೀತಿ ಶೇಪ್ ಬಂದರೆ ಕರೆಕ್ಟಾಗಿ ಕೂಡ್ತದ ಬ್ಲೌಸ್. ಹಾಗಾಗಿ ನಾನು ಈ ರೀತಿ ನಿಮ್ಗೆ ಹಾಕೊಡು. ಇದಕ್ಕಿಂತ ನೀವು ಸ್ವಲ್ಪ ಜಾಸ್ತಿ ಹೋದ್ರೂ ಟಕ್ಸ್ ಸರಿಯಾಗಿ ಕೂಡಲ್ಲ. ಹಾಗಾಗಿ ನೀವು ತಿಳ್ಕೊಂಡು ಇದನ್ನ ಒಂದು ಶೇಪ್ ಬರೋವರೆಗೂ ನೀವು ಮಾಡಿಕೊಂಡ್ರೆ, ಒಂದು ಮಾರ್ಕ್ ಹಾಕ್ಕೊಂಡ್ರೆ ಸಾಕು. ಸೊ ಇವತ್ತಿನ ಒಂದು ಮಾರ್ಕ್ ನಿಮ್ಗೆ ಹೆಲ್ಪ್ ಆಗ್ತದೆ ಅಂತ ತಿಳ್ಕೊಂಡಿನಿ. ಮತ್ತು ನಾವು ಮೀಟ್ ಆಗೋಣ ಸೋಮವಾರದ ಒಂದು ಮಧ್ಯಾಹ್ನದ ಕ್ಲಾಸ್ ಒಳಗೆ. ಅವತ್ತೇನು ಹಾಕ್ತೀನಿ ನಾನು ಸೋಮವಾರ, ಒಂದು ಏನಂದ್ರೆ ಬ್ಲೌಸ್ ಪೀಸ್ನ ತೊಗೊಂಡು ಬರ್ತೀನಿ ನಾನು. ಬ್ಲೌಸ್ ಪೀಸ್ ಒಳಗೆ ಬ್ಲೌಸ್ನ ಇಟ್ಟು ಯಾವ ರೀತಿ ಮಾರ್ಕ್ನ ಹಾಕೋದು. ಓಕೆ, ನಾನು ಪೇಪರ್ ಒಳಗೆ ಹಾಕೋಣ ಅಂತ ಅಂದ್ಕೊಂಡೆ, ಬಟ್ ಪೇಪರ್ ಒಳಗೆ ಹಾಕಿದರೆ ಬ್ಲೌಸ್ ಫೋಲ್ಡಿಂಗ್ ಪ್ರಾಬ್ಲಮ್ ಆಗ್ತದೆ ನಿಮ್ಗೆ. ಹೆಂಗೆ ಹಾಕಿದ್ರು ಇವರು ಅನ್ನೋದು ನಿಮ್ಗೆ ಕಷ್ಟ ಆಗಬಾರ್ದು ಅನ್ನೋದಕ್ಕೋಸ್ಕರ ನಾನೇನು ಮಾಡೀನಿ ಅಂದ್ರೆ, ಈಗ ಬ್ಲೌಸ್ ಪೀಸ್ನ ತೊಗೊಂಡು ಬರ್ತೀನಿ ಒಂದು ಸಾದಾ ವಿತೌಟ್ ಲೈನಿಂಗು, ಯಾವುದೇ ಲೈನಿಂಗ್ ಇಲ್ಲ, ಆ ಥರದ ಒಂದು ಬ್ಲೌಸ್ನ ತೊಗೊಂಡು ಬಂದು ನಾನು ಮೇಜರ್ಮೆಂಟ್ನ ಹಾಕ್ತೀನಿ. ಅದನ್ನ ಕರೆಕ್ಟಾಗಿ ನೋಡ್ಕೊಳ್ರಿ. ಇವತ್ತಿಂದ ಅಂದರೆ ಸೋಮವಾರದಿಂದ ಏನು ಸ್ಟಾರ್ಟ್ ಆಗ್ತಾವಲ್ಲ ಅವು ನಿಮಗೆ ಭಾಳ ಹೆಲ್ಪ್ಫುಲ್ ಅದಾವೆ. ಕಂಪ್ಲೀಟಾಗಿ ನೀವು ಬ್ಲೌಸ್ನ ಕಲ್ಕೋಬೋದು, ನಿಮ್ಮ ಬ್ಲೌಸ್ನ ನೀವು ಹಾಕ್ಕೊಳ್ಬೋದು, ಹಂಗೆ ಸ್ಟಾರ್ಟ್ ಆಗ್ತವೆ. ಅದಕ್ಕೋಸ್ಕರ ಮಿಸ್ ಮಾಡೋಕ್ಕೆ ಹೋಗಬೇಡ್ರಿ. ಸೊ ಮಿಸ್ ಮಾಡಿದರೆ, ನಾನು ಮಿಸ್ ಮಾಡಿದೆ, ನಾನು ಕ್ಲಾಸಿಗೆ ಬಂದಿಲ್ಲ, ನಾವೇನು ಮಾಡೋಕ್ಕಾಗಲ್ಲ. ಹೇಳೋದಷ್ಟಂತೂ ನಾನು ಹೇಳೋಕ್ಕಾಗತ್ತೆ. ನೀವು ಆಮೇಲೂ ಕೂಡ ನೋಡ್ಕೊಳ್ಬೋದು ನಿಮಗೆ ಕ್ಲಾಸ್ ಬರೋದಕ್ಕೆ ಆಗದೇ ಇದ್ದರೆ. ಬಟ್ ಇನ್ನೂ ಒಂದು ಏನಂದರೆ, ಕ್ಲಾಸ್ ಜಾಸ್ತಿ ಬರೋದಕ್ಕಾಗದೇ ಇದ್ದರೆ ನಾನು ಲೈವ್ ಮಾಡೋದನ್ನ ಬಿಡ್ತೀನಿ, ಕ್ಲಾಸಸ್ನ ಹಾಕ್ತೀನಿ, ಅಂದ್ರೇನು ನಾನು ಒಂದೊಂದು ವೀಡಿಯೋಸ್ನ ಹಾಕ್ತೀನಿ ಅಂತ ಹೇಳಿದ್ದೀನಿ. ಜನದ ಮೇಲೆ ಡಿಪೆಂಡು, ನೀವು ಜಾಸ್ತಿ ಜಾಸ್ತಿ ಜನ ಬಂದು ಎನ್ಕರೇಜ್ ಕೊಟ್ಟರೆ ಲೈವ್ಗಳು ಇದ್ದೇ ಇರುತ್ತೆ. ಸೊ ಅದಕ್ಕೋಸ್ಕರ ನೀವು ಲೈವ್ಗೆ ಬನ್ನಿ ಅಂತ ಹೇಳ್ತೀನಿ. ಯಾರೂ ಇಲ್ಲದೆ ಇಲ್ಲಿ ನಾನು ಲೈವ್ ಮಾಡೋಕ್ಕಾಗಲ್ಲ ಅಲ್ವಾ? ಒಂದು ಮೂರು ನಾಲ್ಕು ಜನ ಇಟ್ಕೊಂಡು ನಾನು ಲೈವ್ ಮಾಡೋಕ್ಕಾಗಲ್ಲ. ನಾನು ಅಂದರೆ ಟೈಮ್ ವೇಸ್ಟ್ ಆಗುತ್ತೆ, ಅಲ್ಲಿ ಲೈವು ಕೂಡ ವೇಸ್ಟ್ ಆಗಿಬಿಡುತ್ತೆ. ಹೆಚ್ಚಾನು ಹೆಚ್ಚಾಗಿ ಬನ್ನಿ. ಅಲ್ಲಿ ಏನಾದರೂ ಪ್ರಶ್ನೆಗಳಿದ್ದರೆ ಕೇಳಿರಿ. ಲೈವಲ್ಲಿ ನಾವು ಅಕಸ್ಮಾತಾಗಿ ಲೈವ್ ಮುಗಿದ ಮೇಲೆ ನೀವು ಪ್ರಶ್ನೆ ಕೇಳೋಕ್ಕಾಗಲ್ಲ. ಏನು ಡೌಟ್ ಇದೆ ನನಗೂ ತಿಳಿಯಲ್ಲ. ನೀವೇನೋ ಕ್ವಶನ್ ಹಾಕ್ತೀರಾ, ನಂಗೆ ಅದು ಏನು ಎಲ್ಲಿ ಹೇಳಿದ್ರಿ ಅನ್ನೋದು ತಿಳಿಯಲ್ಲ. ಅದಕ್ಕೋಸ್ಕರ ಲೈವಿಗೆ ಬನ್ನಿ, ಏನಾದರೂ ಪ್ರಶ್ನೆ ಇದ್ದರೆ ಕೇಳಿರಿ. ಬಟ್ ಮಂಡೇಯಿಂದ ಮಾತ್ರ ಸೂಪರಾಗಿರೋ ಕ್ಲಾಸಸ್ ಇದ್ದಾವೆ, ಮಿಸ್ ಮಾಡ್ಕೊಳಕ್ಕೆ ಮಾತ್ರ ಹೋಗಲೇಬೇಡ್ರಿ ಅಂತಲೇ ಹೇಳ್ತೀನಿ ನಾನು. ತಪ್ಪದ ಬರ್ರಿ. ಈಗ ನಾನು ಮಂಡೇಯಿಂದ ನೀವು ಕ್ಲಾಸ್ನ ಮಿಸ್ ಮಾಡೋದಿಲ್ಲ ಅಂತ ತಿಳ್ಕೊತೀನಿ. ಯಾರೆಲ್ಲ ನೀವು ಕಟ್ಟಿಂಗನ್ನು ಮಾಡಿದ್ದೀರಿ, ಮಾರ್ಕ್ನ ಹಾಕಿ ಕಳಿಸ್ಬೋದು. ನಾನು ಹೆಂಗೆ ಕಳಿಸೋದು ಅಂತಲೂ ಹೇಳಿದ್ದೀನಿ, ಕಳಿಸ್ಬೋದು. ನಾನು ಸ್ವಲ್ಪ ನೋಡ್ತೀನಿ, ನೀವು ಮಾಡಿದಿರಲ್ಲ ಅನ್ನೋದಾದ್ರೂ ಗೊತ್ತಾಗಬೇಕಲ್ಲ, ನ್ಯಾಚುರಲಾಗಿ ನೀವು ಕಲಿಯಾಕತ್ತಿರಲ್ಲ ಅನ್ನೋದು ನನಗೆ ಗೊತ್ತಾಗಬೇಕು. ಹಾಗಾಗಿ ಈಗ ನೀವು ಸೋಮವಾರದಿಂದ ಕ್ಲಾಸ್ನ ತಪ್ಪಿಸಲ್ಲ ಅಂತ ತಿಳ್ಕೊತೀನಿ ನಾನು. ಯಾಕಂದ್ರೆ ಕರೆಕ್ಟಾಗಿ ಕ್ಲಾಸ್ ಸ್ಟಾರ್ಟ್ ಆಗೋದೇ ಸೋಮವಾರದಿಂದ. ಇವಾಗ ಏನಿತ್ತಲ್ಲ ನಿಮಗೆ ಒಂದು ಪೇಪರ್ದು ಒಂದು ನಾಲೆಜು, ಇದು ಇಲ್ಲೇ ಬರುತ್ತೆ ಅನ್ನೋದಿತ್ತು. ಇವಾಗ ಕರೆಕ್ಟಾಗಿ ಸ್ಟಾರ್ಟ್ ಆಗೋದೇ ಮಂಡೇಯಿಂದ. ಅದನ್ನೇನಾದರೂ ತಪ್ಪಿಸ್ಕೊಂಡ್ರೆ ನೀವು ನಾಳೆ ಬಂದು ಲೈವ್ ಮುಗಿದ ಮೇಲೆ ಬಂದು ಪ್ರಶ್ನೆ ಕೇಳಿದರೆ ಅದು ಉಪಯೋಗ ಇಲ್ಲ. ಅಂದರೆ ಅದು ನನಗೂ ತಿಳಿಯಲ್ಲ, ನೀವು ಎಲ್ಲಿದ್ದು ಕೇಳ್ತಿದ್ದೀರಿ ಅಂತ ಹೇಳಿ ನಿಮಗೂ ತಿಳಿಯಲ್ಲ. ಲೈವ್ ಬರ್ರಿ, ಪ್ರಶ್ನೆಗಳು ಮಾತ್ರ ಭಾಳ ಇರ್ತವೆ. ಯಾಕಂದ್ರೆ ಕ್ಯಾಲ್ಕುಲೇಷನ್ ಸ್ಟಾರ್ಟ್ ಆಗ್ತವೆ. ಕ್ಯಾಲ್ಕುಲೇಷನ್ ಸ್ಟಾರ್ಟ್ ಆದಾಗ ಪ್ರಶ್ನೆಗಳನ್ನ ನೀವು ಎಲ್ಲಿಗೋ ಹೋಗಿ ಬಂದು ಕಮೆಂಟ್ ಹಾಕಿದರೆ ನನಗೆ ತಿಳಿಯಲ್ಲ ಅದು. ಕ್ಯಾಲ್ಕುಲೇಷನ್ ಸ್ಟಾರ್ಟ್ ಆದಾಗ you must come, okay? ನೀವು ಬರಲೇಬೇಕು. ಮಂಡೇಯಿಂದ ಬರ್ತೀರಿ, ಸೊ ಕಲೀರಿ, ಓಕೆ? ಸೊ ಇವತ್ತಿನ ಒಂದು ಕ್ಲಾಸು ಅಂದರೆ ನಾನು ಇವಾಗ 3 ಡೇಸ್ ಕ್ಲಾಸ್ ಇರಲಿಲ್ಲಲ್ಲ, ನನಗೆ ಫ್ರೈಡೇ ಅಂತ ತೊಗೊಳಕ್ಕಾಗಲ್ಲ. ಯಾಕಂದರೆ ಲೈನಿಂಗ್ ಬಟ್ಟೆ ಗಿಟ್ಟೆ ತರೋದಿರ್ತದೆ, ನನಗೆ ಅವತ್ತು ಫುಲ್ ಬ್ಯುಸಿನೇ ಇರ್ತೀನಿ. ಹಾಗಾಗಿ ಫ್ರೈಡೇ ತೊಗೊಳಲ್ಲ ನಾನು. ಅದಕ್ಕೋಸ್ಕರ ನೀವು ಟೈಮ್ನ ವೇಸ್ಟ್ ಮಾಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ನೋಟ್ಸ್ನ ಹಾಕ್ಕೊಂಡಿರೋದನ್ನ ಹಾಕಿರೋದು. ಈ ನೋಟ್ಸ್ನ ಕರೆಕ್ಟಾಗಿ ಬರೆದಿಟ್ಕೊಳ್ರಿ. ಮತ್ತು ನಾವು ಮಂಡೇ ಕ್ಲಾಸ್ ಒಳಗೆ ಮೀಟ್ ಆಗೋಣ. ಎಲ್ರಿಗೂ ಬಾಯ್.